ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಗ್ರೀನ್ ಆಪಲ್ ತೊಕ್ಕು. ಎಸ್, ಇದನ್ನು ಸಿಹಿ ಕಹಿ ಚಂದ್ರು ಸರ್ ನಡೆಸ್ಕೊಡುವಂಥ ಬೊಂಬಾಟ್ ಭೋಜನ, ಅಮೇರಿಕಾದಲ್ಲಿ ಬೊಂಬಾಟ್ ಭೋಜನ ಅನ್ನೋ ಒಂದು ಎಪಿಸೋಡ್ನಲ್ಲಿ ಒಬ್ಬರು ಮೇಡಮ್ ಇದನ್ನು ತೋರಿಸಿದ್ರು. ಬಟ್ ಅವರು ಪಲ್ಯ ಟೈಪ್ ತೋರಿಸಿದ್ರು. ನಾನು ಇಲ್ಲಿ ಡಿಫ್ರೆಂಟಾಗಿರಲಿ ಅಂತ ಇದನ್ನು ತೊಕ್ಕು ಟೈಪ್ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು, ಅಲ್ಟಿಮೇಟ್ ಆಗಿತ್ತು ಟೇಸ್ಟ್ ಮಾತ್ರ. ಚಪಾತಿ, ಬಿಸಿ ಅನ್ನ, ದೋಸೆ, ರೊಟ್ಟಿ ಇದೆಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. Let's start the video, okay? ಮೊದಲಿಗೆ ನಾನಿಲ್ಲಿ ಒಂದು ಮೂರು ಗ್ರೀನ್ ಆ್ಯಪಲ್ನ ತೊಗೊಂಡಿದ್ದೀನಿ. ಬಿಳಿ ಎಳ್ಳನ್ನ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೀನಿ ಒಂದು ಅರ್ಧ ಬೌಲಷ್ಟು. ಮತ್ತು ಬೆಲ್ಲ, ಬೆಲ್ಲದ ಪುಡಿ, ಎಸ್ಪೆಷಲಿ ಬೆಲ್ಲದ ಪುಡಿ, ಮತ್ತು ಎಣ್ಣೆ, ಇಂಗು, ಸಾಸಿವೆ, ಕರಿಬೇವು, ಅಚ್ಚ ಖಾರದ ಪುಡಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಅವರು ಮೇಡಮ್ ಕಟ್ ಮಾಡಿ ಮಾಡಿದರು, ಬಟ್ ನಾನಿಲ್ಲಿ ಡಿಫ್ರೆಂಟ್ ಆಗಿರಲಿ ಅಂತ ಇದನ್ನು ತುರ್ದು, ಸಿಪ್ಪೆ ಸಮೇತ ತುರ್ದು ಮಾಡ್ತಾ ಇದ್ದೀನಿ. ಯಾಕೆಂದರೆ ಮಕ್ಕಳು ಐಡೆಂಟಿಫೈ ಮಾಡಬಾರ್ದು ಇದೇನು ಅಂತ. ಯಾಕಂದರೆ ಗ್ರೀನ್ ಆಪಲ್ ಅಂದರೆ ಸ್ವೀಟ್ ಸ್ವೀಟ್ ಇರುತ್ತೆ ಅಂದ್ಕೊತಾರೆ, ಹಾಗಾಗಿ ತಿನ್ನೋದಿಲ್ಲ ಅಂತ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನನ್ನು ಇಟ್ಟು ಸ್ವಲ್ಪ ಎಣ್ಣೆನ ಜಾಸ್ತಿನ ಹಾಕ್ಕೊತಾ ಇದ್ದೀನಿ. ಯಾಕೆ ತೊಕ್ಕಾಗಿರೋದ್ರಿಂದ ಜಾಸ್ತಿ ದಿನ ಸ್ಟೋರ್ ಮಾಡಿದ್ರೆ ವೇಸ್ಟ್ ಆಗೋದಿಲ್ಲ ಅಂತ. ಸಾಸಿವೆ ಸಿಡಿತಾ ಇದ್ದಂಗೆ ಕರಿಬೇವು ಮತ್ತು ಜೀರಿಗೆನ ಹಾಕ್ಕೊಂಡು ನೀಟಾಗಿ ಇದಿಲ್ಲೇ ಎಣ್ಣೆ ಒಳಗಡೆನೆ ಹಿಂಗನ್ನು ಹಾಕಿ, ಹಿಂಗಿನ ಸ್ಮೆಲ್ಲು ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಇಂಗು ಬಳಸೋದ್ರಿಂದ ಜಾಸ್ತಿ ದಿನ ನೀವು ತೊಕ್ಕನ್ನು ಇಟ್ಕೊಬೋದು. ಮತ್ತು ಅಚ್ಚ ಖಾರದ ಪುಡಿಯನ್ನು ಕೂಡ ನಾನು ಎಣ್ಣೆಗೆ ಹಾಕೋತಾ ಇದ್ದೀನಿ. ಬೇಕು ಅಂದರೆ ಅರಿಶಿನ ಪುಡಿನ ಹಾಕ್ಕೊಳ್ಳಿ, ನಾನಿಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇದು ಹಾಕ್ತಿದ್ದಂಗೆ ನೀವು ತುರಿದಿರೋಂಥ ಆಪಲ್ನು ಕೂಡ ಇದಕ್ಕೆ ಹಾಕಿ ಒಂದು ಟೂ ಮಿನಿಟ್ಸ್ ಅದರಲ್ಲಿ ಆಯಿಲಲ್ಲಿ ನೀಟಾಗಿ ರೊಟೇಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಅದರಲ್ಲಿರೋ ಹಸಿ ಸ್ಮೆಲ್ ಹೋಗ್ತಾ ಇದ್ದಂಗೆ ನೀವು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು, ಅರ್ಧ ಅಂದರೆ ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ಯಾಕಂದರೆ ಇನ್ನೂ ಗ್ರೀನ್ ಆಪಲ್ಲು ಬೇಯಬೇಕಾಗುತ್ತೆ, ಹಾಗಾಗಿ. ಮತ್ತು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ ತುಂಬ ಗಮ್ಮನ್ನುತ್ತೆ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಟೆನ್ ಮಿನಿಟ್ಸ್ ಬಾಯ್ಲ್ಡ್ ಆಗೋದಕ್ಕೆ ಬಿಟ್ಬಿಡಿ. ಇದಾದ ನಂತರ ನೀವು ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಸಿಹಿ ಕಹಿ ಚಂದ್ರು ಸರ್ ಯಾವುದೇ ತೊಕ್ಕು ಮಾಡಿದ್ರು ಬೆಲ್ಲನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅಂತಂದರು. ಹಾಗಾಗಿ ನಾನಿಲ್ಲಿ ಬೆಲ್ಲನ ಹಾಕಾದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಬೇಯೋದಕ್ಕೆ ಬಿಡ್ತೀನಿ. ನೋಡಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊತಾ ಬರಬೇಕು. ಈ ಪುಳಿಯೋಗರೆ ಗೊಜ್ಜು ಮಾಡ್ತೀವಲ್ಲ ಆ ಥರ. ಇದಾದ ನಂತರ ಮೇನ್ ಇಂಗ್ರೀಡಿಯೆಂಟ್ ಬಂದು ಬಿಳಿ ಎಳ್ಳಿನ ಪುಡಿಯನ್ನು ಹಾಕಿ ಒಂದು ಟೂ ಮಿನಿಟ್ಸ್ ಇದನ್ನು ಬಾಯ್ಲ್ ಮಾಡೋದಕ್ಕೆ ಬಿಡ್ತೀನಿ. ಇದಾಗ್ತಾ ಇದ್ದಂಗೆ ಇಲ್ಲಿ ಯಾವುದೇ ಥರ ನಾನು ಇಲ್ಲಿ ಹುಳಿ ಅಂಶ ಹಾಕ್ತಾಯಿಲ್ಲ. ಯಾಕಂದರೆ ಆಲ್ರೆಡಿ ಪೈನಾಪಲ್ನಲ್ಲಿ ಇಲ್ಲ ಗ್ರೀನ್ ಆಪಲ್ನಲ್ಲಿ ಎಲ್ಲ ಫ್ರೂಟ್ಸ್ನಲ್ಲೂ ಹುಳಿ ಅಂಶ ಸ್ವಲ್ಪ ಇರುತ್ತೆ, ಹಾಗಾಗಿ ಹುಳಿನ ಬಳಸ್ತಾ ಇಲ್ಲ. ನೋಡಿ ಹೇಗಾಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ನೀವು ಬೆಳಗ್ಗೆ ಹೊತ್ತಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ಗೆ ಇದು ರೆಡಿ ಆಗಿಬಿಡುತ್ತೆ. ಬಿಸಿ ಅನ್ನ, ಚಪಾತಿ, ದೋಸೆ ಇದೆಲ್ಲದಕ್ಕೂ ಮಾಡ್ಕೊಬೋದು. ಒಂದು ಸತಿ ಮಾಡಿ ನೋಡಿ. Thank you for watching my YouTube channel. Keep support.